ಸ್ನೇಹಿತರೆ ನಮಸ್ಕಾರ. ಪ್ರತಿಯೊಬ್ಬರಿಗೂ ಕೂಡ ಮಕರ ಸಂಕ್ರಾಂತಿಯ ಹಾರ್ದಿಕ ಶುಭಾಶಯಗಳು. 2026ರಲ್ಲಿ ಯಾವ ದಿನದಂದು ನಾವು ಮಕರ ಸಂಕ್ರಾಂತಿಯನ್ನು ಆಚರಿಸಬೇಕು ಅನ್ನೋ ಗೊಂದಲ ಇದ್ದರೆ ದಯವಿಟ್ಟು ಇವತ್ತಿನ ಸಂಚಿಕೆಯನ್ನು ಸಂಪೂರ್ಣವಾಗಿ ನೋಡಲೇಬೇಕು. ಇನ್ನು ವಿಶೇಷವಾಗಿ ಈ ಒಂದು ಪುಣ್ಯಕಾಲದಲ್ಲಿ ಭಗವಂತನಾದ ಸೂರ್ಯದೇವನಿಗೆ ಅರ್ಘ್ಯವನ್ನು ನಾವು ಅರ್ಪಿಸುವಾಗ ಹೇಳಬೇಕಾದ ಮಂತ್ರವನ್ನು ನಾವು ತಿಳಿಸ್ಕೊಡ್ತೀವಿ. ಆದ್ರಿಂದ ನಮ್ಮ JS ಮಂತ್ರಲೋಕ ಇವತ್ತಿನ ಸಂಚಿಕೆಯನ್ನು ಸಂಪೂರ್ಣವಾಗಿ ನೋಡಿ ಸೂರ್ಯದೇವನ ಆಶೀರ್ವಾದ ಹಾಗೆ ಅನುಗ್ರಹ ಖಂಡಿತವಾಗಿಯೂ ನಿಮಗೂ ಹಾಗೂ ನಿಮ್ಮ ಕುಟುಂಬದವರ ಮೇಲೂ ಇರುತ್ತದೆ. ಸ್ನೇಹಿತರೆ, 2026ರಲ್ಲಿ ಜನವರಿ 14 ಅಥವಾ 15ರಂದು ಯಾವ ದಿನ ನಾವು ಈ ಒಂದು ಹಬ್ಬ ಆಚರಿಸ್ಬೇಕಂತ ಕೇಳೋದಾದ್ರೆ 14ನೇ ತಾರೀಕು ಭೋಗಿ ಇರುತ್ತೆ. ಅದು 3 ಗಂಟೆ ಮೇಲೆ ಮಕರ ಸಂಕ್ರಮಣ ಶುರುವಾಗುತ್ತೆ. ಆದ್ರಿಂದ ಪ್ರತಿಯೊಬ್ಬರು ಕೂಡ ಜನವರಿ 15 2026ರಲ್ಲಿ ಆದಷ್ಟು ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಪುನಸ್ಕಾರಗಳನ್ನ ಮಾಡ್ಕೊಳ್ಳಿ. ಹಾಗೆ ಸೂರ್ಯ ಉದಯಿಸಬೇಕಾದ್ರೆ ಇವತ್ತು ಹೇಳುವಂತಹ ಈ ಒಂದು ಮಹಾಮಂತ್ರಗಳನ್ನ ನೀವು ಸೂರ್ಯದೇವನನ್ನ ನೋಡಿಕೊಂಡು ಅರ್ಘ್ಯನ ಅರ್ಪಿಸುತ್ತಾ ಈ ಮಂತ್ರವನ್ನ ಪಾರಾಯಣ ಮಾಡಿ. ಹಾಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಪುನಸ್ಕಾರಗಳು ಮಾಡೋಕ್ ಸಾಧ್ಯ ಆಗದಿದ್ರೆ ದಯವಿಟ್ಟು ಜನವರಿ 15ರಂದು ಬೆಳಗ್ಗೆ 9 ಗಂಟೆಯೊಳಗೆ ನೀವು ಪೂಜೆಯನ್ನ ಮಾಡ್ಕೋಬಹುದು. ಹಾಗೆ ಪೂಜೆ ಮಾಡಾದ್ಮೇಲೆ ದೇವರಿಗೆ ನೈವೇದ್ಯವಿಟ್ಟು ಭಗವಂತನಾದಂತಹ ಸೂರ್ಯದೇವನಿಗೆ ನಮಸ್ಕರಿಸಿ ನಿಮ್ಮ ಇಷ್ಟಾರ್ಥಗಳು ಸಿದ್ಧಿಯಾಗ್ಲಿ. ಹಾಗೆ ಯಾವುದೇ ಒಂದು ಆರೋಗ್ಯ ಬಾಧೆಯಿಂದ ನೀವು ಬಳಲ್ತಿದ್ರೆ ಆದಷ್ಟು ಬೇಗ ಒಂದು ಸಮಸ್ಯೆಯಿಂದ ದೂರವಾಗಿ. ಹಾಗೇನೆ ಇನ್ನು ನಮ್ಮ ಜೀವನದಲ್ಲಿ ಹಣಕ್ಕಿಂತ ಆರೋಗ್ಯ ತುಂಬಾನೇ ಮುಖ್ಯ. ಆದ್ರಿಂದ ಭಗವಂತನಾದ ಸೂರ್ಯದೇವನಿಗೆ ಶ್ರದ್ಧೆ ಭಕ್ತಿಯಿಂದ ಈ ಒಂದು ವಿಶೇಷವಾದ ಮಂತ್ರವನ್ನ ಹೇಳುತ್ತಾ, ತಂದೆ ಆರೋಗ್ಯ ಒಂದು ಕೊಡಪ್ಪ, ಆರೋಗ್ಯದಿಂದ ನಾವು ಹಣ ಸಂಪತ್ತು ಎಲ್ಲವನ್ನು ನಾವು ಕೂಡ ಸಂಪಾದನೆ ಮಾಡ್ಬೋದು. ಹಾಗೇನೆ ವಿಶೇಷವಾಗಿ ಇವತ್ತಿನ ಈ ಅಂದ್ರೆ ಪ್ರತಿ ಸಂಕ್ರಮಣದಲ್ಲೂ ಕೂಡ ನಾವು ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡುವಂತಹ ಸಂಪ್ರದಾಯ ಇದೆ. ಎಲ್ಲ ನಿಮ್ಮ ಸ್ನೇಹಿತರಿಗೂ ಕುಟುಂಬದವ್ರಿಗೂ ಎಳ್ಳು ಬೆಲ್ಲ ಇಟ್ಟು ಹಾಗೆ ಶುಭಾಶಯನ ಕೋರುತ್ತಾ ಪ್ರತಿಯೊಬ್ಬರಿಗೂ ಕೂಡ ಒಳ್ಳೇದಾಗ್ಲಿ ಅಂತ ನಾವು ಭಾವಿಸೋಣ. ಹಾಗೆ ಈ ಒಂದು ಪವಿತ್ರವಾದ ದಿನದಂದು ವಿಶೇಷವಾಗಿ ಪೂಜೆಯನ್ನ ಯಾರೆಲ್ಲ ಮಾಡ್ತೀರೋ, ದವಸ ಧಾನ್ಯಗಳನ್ನ ಯಾರೆಲ್ಲ ನೀವು ಬಡವರಿಗೆ ನೀವು ದಾನ ಮಾಡ್ತೀರೋ ಅಂಥವ್ರಿಗೆ ಖಂಡಿತವಾಗಿಯೂ ಸ್ನೇಹಿತರು ಹೇಳ್ತೀವಿ, ಭಗವಂತನ ಸೂರ್ಯದೇವನ ಒಂದು ಆಶೀರ್ವಾದ ನಿಮ್ಮ ಹಾಗೂ ನಿಮ್ಮ ಕುಟುಂಬದವ್ರಿಗೂ ಸಂಪೂರ್ಣವಾಗಿ ಸಿಗುತ್ತೆ. ಯಾಕಂತ ಹೇಳಿದ್ರೆ ಇದ್ದದ್ರಲ್ಲೇ ನಾವು ಹಂಚ್ಕೊಂಡು ಅದರಲ್ಲೂ ಕೂಡ ಯಾರಿಗೆ ಒಂದು ಅಗತ್ಯವಿರುತ್ತೋ ಅಂಥವ್ರಿಗೆ ನಾವು ದಾನ ಧರ್ಮಗಳನ್ನ ಮಾಡಿದ್ರೆ ಆ ಭಗವಂತನು ಕೂಡ ಸಂತೃಪ್ತನಾಗ್ತಾನೆ. ಅದ್ರ ಜೊತೆಗೆ ಭಗವಂತನ ರೂಪದಲ್ಲಿರುವಂತಹ ಆ ಯಾರೇ ಒಬ್ರು ಕೂಡ ನಿಮ್ಮ ದಾನವನ್ನ ಯಾರು ಸ್ವೀಕರಿಸಿರ್ತಾರೋ ಅಂಥವ್ರು ಕೂಡ ಮನಸ್ಪೂರ್ವಕವಾಗಿ ನಿಮಗೆ ಆಶೀರ್ವಾದ ಮಾಡ್ತಾರೆ. ಸಾಕಲ್ವಾ? ಒಬ್ಬರ ಜೀವನ ಒಂದು ಸಾರ್ಥಕ ಆಗಬೇಕಾದ್ರೆ ಈ ಒಂದು ಕ್ಷಣ ಒಂದಿದ್ರೆ ಸಾಕು. ಹಾಗೆ ಇವತ್ತು ಈ ಸಂಚಿಕೆಯಲ್ಲಿ ನಾವು ಪ್ರತಿಯೊಬ್ಬರು ಕೂಡ ಒಂದು ತುಂಬಾ ಸುಲಭವಾಗಿ ಕೂಡ ಹೇಳ್ಬೋದು ಅಂತ ಮಂತ್ರಗಳನ್ನ ನಾವು ತಿಳಿಸ್ಕೊಡ್ತೀವಿ. ಅದರಲ್ಲೂ ವಿಶೇಷವಾಗಿ ಸಂಕ್ರಮಣ ದಿನದಂದು ಸೂರ್ಯದೇವನಿಗೆ ಅರ್ಘ್ಯವನ್ನ ನೀವು ಒಂದು ಭಕ್ತಿಯಿಂದ ನೀವು ಅರ್ಪಿಸಿದಾಗ ಈ ಮಂತ್ರವನ್ನ ಪಾರಾಯಣ ಮಾಡಿ. ಆಗ ನೀವು ಮಾಡಿರುವಂತಹ ಪೂಜೆಯ ಪುಣ್ಯ ಫಲ ಇನ್ನೂ ದುಪ್ಪಟ್ಟಾಗಿ ಹೆಚ್ಚುತ್ತೆ.
ಈ ಒಂದು ಪವಿತ್ರವಾದ ದಿನದಂದು ಸೂರ್ಯದೇವರನ್ನ ನಾವು ಪೂಜಿಸಿ ಹಾಗೆ ಈ ಸೂರ್ಯದೇವನಿಗೆ ಅರ್ಘ್ಯವನ್ನು ಅರ್ಪಿಸುವಾಗ ಈ ಮಂತ್ರವನ್ನ ಹೇಳಿದ್ರೆ ಖಂಡಿತವಾಗಿಯೂ ಜೀವನದಲ್ಲಿ ಯಶಸ್ಸನ್ನು ನೀವು ಕಾಣ್ತೀರಾ. ಹಾಗೆ ಯಾವುದೇ ಒಂದು ಕೆಲಸ ಕಾರ್ಯಗಳು ಅರ್ಧಕ್ಕೆ ನಿಂತಿದ್ರೆ ಅದು ಕೂಡ ಸಂಪೂರ್ಣವಾಗಿ ಆಗುತ್ತೆ. ಮಕರ ಸಂಕ್ರಾಂತಿ ನಮ್ಮೆಲ್ಲ ಹಿಂದೂ ಧರ್ಮದ ಮೊದಲ ಹಾಗೂ ಪ್ರಮುಖ ಹಬ್ಬ ಅಂತಾನೆ ನಾವು ಹೇಳ್ಬೋದು. ಈ ಹಬ್ಬವನ್ನ ಕೆಲವೊಬ್ರು ಪೊಂಗಲ್ ಅಂತ ಹೇಳ್ತಾರೆ, ಲೋರಿ ಅಂತ ಹೇಳ್ತಾರೆ. ಹಾಗೆ ನಾವು ಇದು ಮಕರ ಸಂಕ್ರಮಣ ಅಂತ ಹೇಳಿ ತುಂಬಾ ಸಂತೋಷ ಹಾಗೂ ಸಂಭ್ರಮದಿಂದ ನಾವು ಆಚರಿಸ್ತೀವಿ. ಹಾಗೆ ಬೆಳಗ್ಗೆ ಎದ್ದು ಸ್ನಾನ ಹಾಗೂ ಇತ್ಯಾದಿಗಳನ್ನ ಮುಗಿಸ್ಕೊಂಡು ದೇವರ ಕೋಣೆಯನ್ನ ನೀವು ಸ್ವಚ್ಛ ಮಾಡಿಕೊಂಡು ಧೂಪ ಹಾಗೂ ಪೂಜೆಯನ್ನ ಮಾಡಿ ಭಗವಂತನಾದಂತಹ ವಿಘ್ನ ವಿನಾಯಕನನ್ನ ನೆನೆಸ್ಕೊಂಡು ದೀಪವನ್ನ ಹಚ್ಚಿ ಹಾಗೆ ಸೂರ್ಯದೇವನಿಗೆ ನಮಸ್ಕರಿಸುತ್ತಾ ಈ ಮಂತ್ರಗಳನ್ನ ನೀವು ಪಾರಾಯಣ ಮಾಡಬೇಕು. ಮಂತ್ರ ಹೀಗಿದೆ: ಓಂ ಹೂಂ ಸೂರ್ಯಾಯ ನಮಃ. ಓಂ ಸೂರ್ಯಾಯ ಆದಿತ್ಯಾಯ ಶ್ರೀ ಮಹಾದೇವಾಯ ನಮಃ. ಓಂ ಸೂರ್ಯಾಯ ಸೂರ್ಯಾಯ ನಮಃ. ಓಂ ಹಂ ಸೂರ್ಯಾಯ ನಮಃ. ಇಷ್ಟೇ ಸ್ನೇಹಿತರೆ, ಇದು ತುಂಬಾನೇ ಸುಲಭ. ನಿಧಾನವಾಗಿ ಒಂದೊಂದೇ ಒಂದು ಅಕ್ಷರಗಳನ್ನು ನೀವು ಆದರೆ ಸಂಪೂರ್ಣವಾದಂತಹ ಭಕ್ತಿಯಿಂದ ಹಾಗೆ ಒಂದು ಯಾವುದೇ ರೀತಿಯಾದಂತಹ ಉಚ್ಚಾರಣೆಗೆ ಧಕ್ಕೆ ಬಾರ್ದಂಗೆ ಈ ಮಂತ್ರವನ್ನು ನೀವು ಪಾರಾಯಣ ಮಾಡಬೇಕು. ಹಾಗೆ ಮಕರ ಸಂಕ್ರಾಂತಿ ಹಬ್ಬವು ಹೊಸ ಬೆಳೆಯ ಒಂದು ಆಗಮನ, ರೈತರಿಗಂತೂ ಒಂದು ಶುಭವಾದಂತಹ ದಿನ ಅಂತಲೇ ಹೇಳ್ಬೋದು. ಈ ದಿನ ಸೂರ್ಯದೇವನ ಪೂಜಿಸುವುದರಿಂದ ನಮ್ಮ ದೈಹಿಕ, ಮಾನಸಿಕ, ಅದಲ್ಲದೆ ಆಧ್ಯಾತ್ಮಿಕವಾದಂತಹ ಶಕ್ತಿಯನ್ನು ಕೂಡ ನಾವು ಪಡಿಬೋದು. ಹಾಗೆ ಈ ಪವಿತ್ರವಾದ ದಿನದಂದು ಯಾರಿಗೆಲ್ಲ ಸಾಧ್ಯವಾಗುತ್ತೋ ನದಿಯಲ್ಲಿ ಸ್ನಾನ ಮಾಡಿ, ನಾ ಈಗಾಗಲೇ ಹೇಳ್ದಾಗೆ ದಾನವನ್ನು ಮಾಡಿದ್ರೆ ಖಂಡಿತವಾಗಿ ಅವರಿಗೆ ಪುಣ್ಯ ಪ್ರಾಪ್ತಿಯಾಗುತ್ತೆ. ಹಾಗೆ ವಿಶೇಷವಾಗಿ ನಮಗೆ ಕಣ್ಣಿಗೆ ಕಾಣುವ ದೇವರು ಅಂದರೆ ಭಗವಂತನಾದ ಸೂರ್ಯದೇವನೇ. ಅವರ ಒಂದು ಆಶೀರ್ವಾದ ಒಂದಿದ್ದರೆ ಜೀವನದಲ್ಲಿ ಸಮೃದ್ಧಿ ಅಂತೂ ಖಂಡಿತವಾಗಿಯೂ ಏಳ್ಗೆ ಆಗುತ್ತೆ. ಇನ್ನು ಈಗಾಗಲೇ ತಿಳಿಸ್ಕೊಟ್ಟಿರೋ ಹಾಗೆ ಯಾರಿಗಾದ್ರೂ ಒಂದು ಮೂಳೆಗೆ ಸಂಬಂಧಿಸಿದಂತಹ ಏನಾದರೂ ಆರೋಗ್ಯ ಸಮಸ್ಯೆ ಇದ್ದರೆ, ಕಣ್ಣಿನ ದೃಷ್ಟಿಯಲ್ಲಿ ಏನಾದರೂ ಕೊರತೆ ಇದ್ದರೆ, ಇನ್ನು ಮೈಕೈ ನೋವು ಏನಾದರೂ ಇದ್ದರೆ ಸ್ನೇಹಿತರೆ ಹೇಳ್ತೀನಿ ನೋಡಿ, ಬೆಳಗ್ಗೆ ಎದ್ದು ಸೂರ್ಯನನ್ನು ನೆನೆಸ್ಕೊಂಡು ಸೂರ್ಯದೇವನ ಒಂದು ಈ ಮಂತ್ರಗಳನ್ನ ನೀವು ಪಾರಾಯಣ ಮಾಡಿ. ನೀವು 21 ದಿನದಲ್ಲೇ ಒಂದು ಅದ್ಭುತವಾದಂತಹ ಒಂದು ಚೇತರಿಕೆನ ನೀವು ಕಾಣ್ತೀರಾ. ಇನ್ನು ಸೂರ್ಯದೇವನನ್ನ ನೆನೆಸ್ಕೊಂಡು ನಿಮ್ಗೇನು ಸಾಧ್ಯವಾದರೆ ಯೋಗಾಸನದಲ್ಲಿ ಬಹುಮುಖ್ಯವಾದಂತಹ ಒಂದು ಆಸನಗಳಂದ್ರೆ ಅದು ಸೂರ್ಯ ನಮಸ್ಕಾರ. ಸೂರ್ಯ ನಮಸ್ಕಾರನ ಮಾಡಿ ಭಗವಂತನಲ್ಲಿ ನೀವು ಬೇಡ್ಕೊಳ್ಳಿ, ಖಂಡಿತವಾಗಿಯೂ ನಿಮಗೆ ಒಳ್ಳೆಯದಾಗುತ್ತೆ. ಎಲ್ಲರಿಗೂ ಕೂಡ ಮತ್ತೊಮ್ಮೆ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು.